ಬಟ್
ಕಂಫರ್ಟ್ ಕೊಡಿ ಬಟ್ಟೆಗೆ ಹಾಕೋದನ್ನು.
ಕಂಫರ್ಟ್ ಪುಡಿ ಬಟ್ಟೆಗೆ ಹಾಕೋದು.
Comfort comfort comfort.
ಬರಲ್ಲ.
ಇನ್ನೊಂದ್ಸಲ ಹೇಳವ, ಕಂಫರ್ಟ್ ಅನ್ನು. ಕಮ್ ಹೇಳ.
ಕಮ್
ಫರ್ಟ್.
ಕಂಫರ್ಟ್ರ್. ಮನೆ ತಾಕೋಗ ನಂದು ಅವನಲ್ಲಿ ಸೆರಗ ಹಿಡುದಳು, ಸೆರಗ ಬಿಡು ಕಂದ, ಸಡಗರದ ಕಣು ಮಗಳೇ, ಬಣ್ಣದ ಗಿಲಿಕೆ ತರುತ್ತೀನಿ. ಗೊತ್ತಾ? ಬೀದಿಯಲ್ಲಿ ಕಂಡಾಳು, ಬಾರಮಾವಯ್ಯ ಮನೆ ತಾಕ, ಬಾರಮಾವಯ್ಯ ಮನೆ ತಾಕೋಗ ನಂದು, ಅವನು ಅಲ್ಲಿಯ ಸೆರಗ ಹಿಡುದಳು, ಸೆರಗ ಬಿಡು ಕಂದ, ಸಡಗರದ ಕಣು ಮಗಳೇ, ಬಣ್ಣದ ಗಿಲಿಕೆ ತರುತ್ತೀನಿ. ಹೋದ ಮಠದಲ್ಲಿ ಒಲ್ಲಿಯ ಮರತಾಳು, ಸೋದರ ಮಾವನ ಅರಮಲ್ಲಿ, ಸೋದರ ಮಾವನ ಅರಮಲ್ಲಿ ಕಂದಮ್ಮ ಸಾಧೀನ ಭರಣಿ ಮರುತ್ತಾಳೆ. ಮಠದಾನೆ ಒಲ್ಲಿಯ ಮರ್ತಾಳು, ಸೋದರ ಮಾವನ ಅರಮಲ್ಲಿ, ಸೋದರ ಮಾವನ ಅರಮಲ್ಲಿ ಕಂದಮ್ಮ ಸಾಧೀನ ಭರಣಿ ಮರುತ್ತಾನೆ, ಮರುತ್ತಾಳೆ ಅಂತ.